Hi friends, welcome back to my channel. ಇವತ್ತು ನಾವು ಪಾನಿಪುರಿ ಮಾಡೋಣ. ಮನೆಯಲ್ಲೇ ಅತಿ ಸುಲಭವಾಗಿ ಬೀದಿ ಬದಿಯ ಮಾಡ್ತಾರಲ್ಲ ಪಾನಿಪುರಿ, ಅದಕ್ಕಿಂತನೂ ತುಂಬ ಚೆನ್ನಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ಯಾವುದೇ ಕಲ್ಲರ್ ಆಗಲಿ ಕೆಮಿಕಲ್ಸ್ ಆಗಲಿ ಇಲ್ಲಿ ನಾವು ಆ್ಯಡ್ ಮಾಡಿಲ್ಲ. ತುಂಬ ಚೆನ್ನಾಗಿರ್ತದೆ. ಇದನ್ನು ವಾರಕ್ಕೊಮ್ಮೆ ಆದರೂ ಎಲ್ಲರೂ ಪಾನಿಪುರಿ ಸೇವನೆ ಮಾಡೇ ಮಾಡ್ತಾರೆ. ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ಳಿ ನೀವು, ತುಂಬ ಆರೋಗ್ಯನೂ ಚೆನ್ನಾಗಿರ್ತದೆ. ಇಲ್ಲಿ ಯಾವುದೇ ಥರದ ಕೆಮಿಕಲ್ಸ್ ಆಗಲಿ ಕಲರ್ಸ್ ಆಗಲಿ ಬಳಸಿಲ್ಲ, ಎಲ್ಲವನ್ನು ನಾವು ನ್ಯಾಚುರಲ್ ಆಗೇ ಮಾಡಿದ್ದೀವಿ. ಬನ್ನಿ ಯಾವ ರೀತಿ ಮಾಡೋದನ್ನು ಒಂದು ಸಲ ನಾವು ನೋಡ್ಕೊಂಬರೋಣ. ತುಂಬ ಚೆನ್ನಾಗಿರ್ತದೆ, ನೀವು ಒಂದು ಸಲ ಟ್ರೈ ಮಾಡಿ, ಅಷ್ಟೊಂದು ಚೆನ್ನಾಗಿರ್ತದೆ. ಒಂದು ಪ್ಲೇಟ್ ತಿನ್ನೋರು ಎರಡು ಪ್ಲೇಟು ಸಹ ತಿನ್ಬೋದು, ಅಷ್ಟೊಂದು ಟೇಸ್ಟಿಯಾಗಿರ್ತದೆ ಈ ಪಾನಿಪುರಿ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಒಂದ್ಸಲ.
ಕ್ಲಿಯರ್.
ಪಾನಿಪುರಿನ ಮನೆಯಲ್ಲೇ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ನೋಡಿ, ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಶುಂಠಿ, ಎರಡೆರಡು ಮೆಣಸಿನ್ಕಾಯಿ, ಎರಡು ಸ್ಪೂನಷ್ಟು ಸೋಂಪು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಮೆಣಸು ಪೌಡ್ರು ತೊಗೊಂಡಿದ್ದೀವಿ, ಬ್ಲ್ಯಾಕ್ ಸಾಲ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ಖಾರದ ಪುಡಿನ ತೊಗೊಂಡಿದ್ದೀವಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರೋಣ ಇದನ್ನು ನೈಸಿಗೆ. ನೋಡಿ, ಪುದೀನ, ಮೆಣಸಿನ್ಕಾಯಿ ಎಲ್ಲವನ್ನು ಮಿಕ್ಸಿಗೆ ಹಾಕ್ಕೊಂಡು ನೈಸಿಗೆ ರುಬ್ಕೊಂಬರೋಣ. ಖಾರದ ಪುಡಿ ಎಲ್ಲವನ್ನು ಹಾಕಿ ತುಂಬ ನೈಸಕ್ಕೆ ರುಬ್ಕೊಂಬರ್ಬೇಕು. ಇವಾಗ ನೋಡಿ, ಈ ರೀತಿ ನೈಸಕ್ಕೆ ರುಬ್ಕೊಂಬಂದಿದ್ವಿ. ಇವಾಗ ಇದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಇವಾಗ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಇಲ್ಲಿ ನೋಡಿ, ಹುಣಸೆಹಣ್ಣು ಬೆಲ್ಲವನ್ನು ನೆನೆಯಕ್ಕೆ ಹಾಕಿದ್ವಿ. ಅದನ್ನು ಹುಣಸೆಹಣ್ಣು ನೀರನ್ನ ಬೆಲ್ಲ ನೀರನ್ನ ನಿಮ್ಗೆ ಎಷ್ಟು ಕಟಮೀಟ ಬೇಕೋ ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಲಿಂಬೆಹಣ್ಣು ರಸನ ಇದರಲ್ಲಿ ಸೇರಿಸ್ಕೊಳ್ಳಿ, ಒಂದು ಲಿಂಬೆಹಣ್ಣು ರಸ. ಇವಾಗ ಪಾನಿಪುರಿ ಪಾನಿ ರೆಡಿಯಾಗಿದೆ. ಇವಾಗ ಪೂರಿ ರೆಡಿ ಮಾಡೋಣ ಬನ್ನಿ. ನೋಡಿ, ಇವಾಗ ಆಲೂಗಡ್ಡೆ ಬೇಯಿಸ್ಕೊಂಡು ಇದೇ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಬಟಾಣಿ ಕಾಳನ್ನ ಬೇಯಿಸ್ಕೊಂಡಿದ್ದೀವಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ, ಎರಡು ದೊಡ್ಡ ಸೈಜಿಂದು. ಎರಡು ಕ್ಯಾರೆಟ್ನ ಈ ರೀತಿ ತುರ್ಕೊಂಡಿದ್ದೀವಿ. ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ತೊಗೊಂಡಿದ್ದೀವಿ. ನೋಡಿ, ಚೌಚೌನು ತೊಗೊಂಡಿದ್ದೀವಿ, ಮಿಕ್ಚರ್ ಚೌಚೌವು. ಇವಾಗ ಪಾನಿಪುರಿ ರೆಡಿ ಮಾಡೋಣ. ಇವಾಗ
ಖುಷಿ.
ನೋಡಿ, ಎಲ್ಲವನ್ನು ಈ ರೀತಿ ಪೂರಿಯಲ್ಲಿ ಸ್ಟಫಿಂಗ್ ಮಾಡೋಣ. ಸ್ವಲ್ಪ ಕೊತ್ತಂಬರಿ, ಕ್ಯಾರೆಟು, ಈರುಳ್ಳಿ, ಬಟಾಣಿ, ಆಲೂಗಡ್ಡೆ, ಸ್ವಲ್ಪ ಮಿಕ್ಚರ್ ಚೋಚೋ. ನೋಡಿ, ಈ ರೀತಿ ಸ್ಟಫಿಂಗ್ ಮಾಡಿಕೊಂಡು ಎಲ್ಲವನ್ನು ಇಡೋಣ. ಕ್ಯಾರೆಟು, ಕೊತ್ತಂಬರಿ, ಬಟಾಣಿ. ನೋಡಿ, ಈ ರೀತಿ ಸ್ಟಫಿಂಗ್ ಮಾಡಿಕೊಂಡು ಚೋಚೋ. ಇವಾಗ ನೋಡಿ, ಎಲ್ಲವನ್ನ ಈ ಥರ ಸ್ಟಫಿಂಗ್ ಮಾಡ್ಕೊಂಡಿದ್ದೀವಿ. ಇವಾಗ ನೋಡಿ, ಈ ರೀತಿ ಒಂದೊಂದಕ್ಕೆ ಹಾಕೊಂಡು ಒಂದೊಂದಕ್ಕೆ ಈ ಥರ ಪಾನಿ ಹಾಕೊಂಡು ಸವಿಬೋದು. ಇವಾಗ ನೋಡಿ, ತುಂಬ ಚೆನ್ನಾಗಿರ್ತದೆ ಇದು. ಎಲ್ಲ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡಿರುವಂಥ ಪಾನಿಪುರಿ ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ತಗೊಂಡು ನಿಜವಾಗ್ಲೂ ತುಂಬ ಚೆನ್ನಾಗಿದೆ.